ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಬಾರಿಯ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರು ಸೆಣಸಿದ್ದು ಯಾರ ಜೊತೆ? ಬಹಳ ಬಾಲಿಶವಾದಂಥ ಪ್ರಶ್ನೆಯನ್ನು ಕೇಳ್ತೀನಿ ಅಂತ ದಯವಿಟ್ಟು ತಾವು ಪರಿಭಾವಿಸಬಾರದು. ಈ ಸಂಚಿಕೆಯನ್ನು 4ನೇ ತಾರೀಕು ರಾತ್ರಿ ಅಥವಾ 5ನೇ ತಾರೀಕು ಮಾಡಬೇಕಾಗಿತ್ತು, ಚುನಾವಣೆಯ ಫಲಿತಾಂಶ ಬಂದಾದಮೇಲೆ. ಬಹಳ ಮುಂಚೆ ಮಾಡ್ತಾ ಇದ್ದೀನಿ, 4-5 ದಿನಗಳ ಮುಂಚೆ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಆತ್ಮವಿಶ್ವಾಸ ಅಂತಿರೋ, ಅತಿಯಾದ ಆತ್ಮವಿಶ್ವಾಸ ಅಂತಿರೋ ಗೊತ್ತಿಲ್ಲ, ಆದರೆ ಅಷ್ಟು ಖಚಿತತೆಯಿಂದ ಹೇಳ್ತಾ ಇದ್ದೀನಿ, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾಗಲಿದ್ದಾರೆ. ಅವರು ಸೆಣಸಿದ್ದು ಯಾರೊಂದಿಗೆ? ಬಾಲಿಶವಾದಂಥದ್ದು ಯಾಕೆ ಅಂತ ಹೇಳಿದೆ ಅಂದರೆ, ಎದುರುಗಡೆ ಕಾಣುವಂಥ ವಿಪಕ್ಷಗಳು ಮತ್ತು ಅದರ ನಾಯಕರು, ಅವರು ಬಳಲಿ ಬೆಂಡಾಗಿದ್ದು, ಅವರು ನಿತ್ರಾಣಗೊಂಡದ್ದು, ಅಶಕ್ತಗೊಂಡದ್ದು, ಇದೆಲ್ಲವನ್ನ ತಾವು ನೋಡಿದ್ದೀರಿ. ಅದರ ಬಗ್ಗೆ ಮತ್ತೆ ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಭಾವಿಸಿರ್ತೀರಿ. ನರೇಂದ್ರ ಮೋದಿ ಸೆಣಸಿದ್ದು ರಾಹುಲ್ ಗಾಂಧಿ ಜೊತೆ ಅಲ್ಲ, ಕೇಜ್ರಿವಾಲ್ ಜೊತೆ ಅಲ್ಲ, ಅಖಿಲೇಶ್ ಯಾದವ್ ಜೊತೆ ಅಲ್ಲ, ಮಮತಾ ಬೇಗಂ ಜೊತೆ ಅಲ್ಲ. ನಿಮಗೆ ನೆನಪಿದೆಯೋ ಇಲ್ಲವೋ ಗೊತ್ತಿಲ್ಲ, 2 ವರ್ಷಗಳ ಕೆಳಗೆ 90 ವರ್ಷದ ಒಬ್ಬ ಮುದುಕ ಇದ್ದಕ್ಕಿದ್ದ ಹಾಗೆ ಒಂದು ವಿಡಿಯೋವನ್ನು ಬಹಿರಂಗಗೊಳಿಸ್ತಾನೆ. ಏನಂತ? 2024ರ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಅವರನ್ನ ಕೆಳಗಡೆ ಇಳಿಸೋದು, ಅವರ ಸರ್ಕಾರ ಬರಲಾರದ ಹಾಗೆ ಮಾಡೋದು ನಮ್ಮ ಆದ್ಯತೆ. ಅದಕ್ಕಾಗಿ $1 ಮಿಲಿಯನ್ ಖರ್ಚು ಮಾಡಲಿಕ್ಕೆ ನಾನು ಸಿದ್ಧವಾಗಿ ಕೂತಿದ್ದೇನೆ. ಆತನ ಹೆಸರು GeorgeSoros. ಕೇವಲ GeorgeSoros ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತಲು ಇರುವಂಥ ಎಲ್ಲ ದೇಶಗಳಲ್ಲಿ ಯಾರ್ಯಾರು ಭಾರತ ದೇಶ ಬಲಾಢ್ಯ ಆಗಬಾರದು ಅನ್ನುವಂಥ ಹಿಡನ್ ಅಜೆಂಡಾ ಇಟ್ಕೊಂಡಿದ್ದಾರೋ ಅವರೆಲ್ಲ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡಲಿಕ್ಕೆ, ಭಾರತದ ಮೇಲೆ ಪರೋಕ್ಷವಾಗಿ ದಾಳಿ ಮಾಡಲಿಕ್ಕೆ, ಅಂದರೆ ಯುದ್ಧ ಅಲ್ಲ, ಚುನಾವಣೆಯಲ್ಲಿ ಕುತಂತ್ರ ಮಾಡಲಿಕ್ಕೆ, ಷಡ್ಯಂತ್ರ ಮಾಡಲಿಕ್ಕೆ, ಪಿತೂರಿ ಮಾಡಲಿಕ್ಕೆ ದುಡ್ಡನ್ನು ಇಟ್ಕೊಂಡು ಕಾದು ಕುಳಿತಂಥ ಜನ. GeorgeSoros ಅಲ್ಲಿ ಹೇಳ್ತಾರೆ. ಹೇಳಿದ ತಕ್ಷಣ ಇಲ್ಲಿ HindenbergResearch ಮತ್ತು ಅದಾನಿಯ ಬಹಳ ದೊಡ್ಡದಾದಂಥ ಘಟನೆ ನಡೆಯುತ್ತೆ, ವಿವಾದ ಆಗತ್ತೆ. ಈ ದೇಶದ ಕೋಟ್ಯಾಂತರ ಜನ, ಮಧ್ಯಮ ವರ್ಗೀಯ ಬಂಡವಾಳ ಹೂಡಿದಂಥ ಷೇರು ಹೂಡಿಕೆದಾರರು ನಷ್ಟವನ್ನು ಅನುಭವಿಸ್ತಾರೆ. ಯಾವ ಹಿಂಡನ್ಬರ್ಗ್ ರಿಸರ್ಚ್ಗೆ ಅಮೆರಿಕೆಯಲ್ಲಿಯೇ ಬೆಲೆ ಇಲ್ಲವೋ ಅಂತ HindenbergResearch ಭಾರತದಲ್ಲಿ ಬಹಳ ದೊಡ್ಡದಂಥ ಸಂಸ್ಥೆ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗತ್ತೆ. ಈ ದೇಶದ ಎಲ್ಲ ವಿಪಕ್ಷಗಳು ಅದಕ್ಕೆ ಸಾಥ್ ಕೊಡ್ತವೆ. ಮಲ್ಲಿಕಾರ್ಜುನ್ ಖರ್ಗೆ ಅನ್ನುವಂಥ ಮುತ್ಯಾನಿಂದ ಹಿಡಿದು ಪ್ರತಿಯೊಬ್ಬರು ಹಿಂಡನ್ಬರ್ಗ್ನಿಂದಾಗಿ SBI ಮುಳುಗೋಯ್ತು, ಲೈಫ್ ಇನ್ಶೂರೆನ್ಸ್ ಮುಳುಗೋಯ್ತು ಅಂತ ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾರೆ. ಇವತ್ತು ಏನಾಗಿದೆ ಅಂತ ತಮಗೆ ಗೊತ್ತಿದೆ. ಇವತ್ತು SBI ಯಾವ ಸ್ಥಾನದಲ್ಲಿದೆ, ಲೈಫ್ ಇನ್ಶೂರೆನ್ಸ್ ಯಾವ ಸ್ಥಾನದಲ್ಲಿದೆ ಅಂತ ಗೊತ್ತಾಗಿದೆ. ಇದಾದ್ಮೇಲೆ ಎರಡನೇ ಬಾರಿ ಮತ್ತೆ ರೈತರ ಹೋರಾಟ ಶುರುವಾಗತ್ತೆ. ಈ ಬಾರಿ ಯಾವ ರೀತಿ ಪ್ರಖರವಾಗಿ ಮಾಡಬೇಕು ಅಂತ ತೀರ್ಮಾನ ಆಗತ್ತೆ ಅಂದರೆ, ಕಳೆದ ಬಾರಿ ಯಾವ ರೀತಿ ಮಾಡಲಾಯಿತು ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು. ಚುನಾವಣೆ ಮುಗಿಯುವವರೆಗೂ ಅರಾಜಕತೆಯನ್ನು ಸೃಷ್ಟಿ ಮಾಡಬೇಕು ರಾಷ್ಟ್ರದ ರಾಜಧಾನಿಯಲ್ಲಿ ಅನ್ನುವಂಥ ಸಂಪೂರ್ಣವಾದಂಥ ಟೂಲ್ ಕಿಟ್ ಸಿದ್ಧ ಆಗತ್ತೆ. ಆದರೆ ಸರ್ಕಾರ ಯಾವ ಮಟ್ಟಿಗೆ ತಯಾರಿಯನ್ನು ಮಾಡ್ಕೊಳ್ಳುತ್ತಂದರೆ, ಆ ಕಡೆ ಪಂಜಾಬ್, ಈ ಕಡೆ ಹರಿಯಾಣ, ಈ ಕಡೆ ದಿಲ್ಲಿ, ಮತ್ತೊಂದು ಕಡೆ ಉತ್ತರ ಪ್ರದೇಶ್, ಅಲ್ಲಿ ಗೋಡೆಗಳನ್ನು ಕಟ್ಟಲಾಗತ್ತೆ. ಬ್ಯಾರಿಕೇಡ್ ಅಲ್ಲ, ಗೋಡೆಗಳನ್ನು. ಗಾಳಿಯಲ್ಲಿ ಗುಂಡುಗಳನ್ನು ಹೇಗೆ ಹಾರಿಸಲಾಗತ್ತೆ ಅಂದರೆ, ಮಾತುಕತೆಗೆ ಕರೆದ ರೈತ ನಾಯಕರು ಒಂದು ಗಂಟು ಚೀಲವನ್ನು ತಗೊಂಡ್ಬರ್ತಾ ಅದರಲ್ಲಿ ಸೀಸೆಗಳನ್ನು ತೋರಿಸ್ತಾರೆ, ಬಂದೂಕಿನ ಗುಂಡುಗಳನ್ನು ತೋರಿಸ್ತಾರೆ. ನೋಡಿ, ಇಷ್ಟೊಂದು ಗುಂಡುಗಳನ್ನು ಹಾರಿಸಿದ್ದಾರೆ, ಎಷ್ಟು ಜನರ ಕಣ್ಣು ಹೋಗಿದೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಜಸ್ಟಿನ್ ಟ್ರೂಡೋ ಸಂಸತ್ತಿನಲ್ಲಿ ಮಾತಾಡ್ತಾರೆ, ಮಾತನಾಡಿ ಭಾರತದ ವಿರುದ್ಧ ಧ್ವನಿಯನ್ನು ಎತ್ತಾರೆ. ನೋಡಿ, ಪ್ರತಿಯೊಂದನ್ನು ನೀವು ಆ ಬಿಂದುಗಳನ್ನು ಜೋಡಿಸ್ತಾ ಹೋದರೆ ನರೇಂದ್ರ ಮೋದಿ ಸೆಣಸಿದ್ದು ರಾಹುಲ್ ಗಾಂಧಿ ಜೊತೆ ಅಲ್ಲ, ನರೇಂದ್ರ ಮೋದಿ ಸೆಣಸಿದ್ದು ಅರವಿಂದ್ ಕೇಜ್ರಿವಾಲ್ ಜೊತೆ ಅಲ್ಲ, ನರೇಂದ್ರ ಮೋದಿ ಸೆಣಸ್ತಾ ಇರೋದು ಸುತ್ತಲೂ ಇರುವಂಥ 8 ರಾಷ್ಟ್ರಗಳಲ್ಲಿ ನಮ್ಮ ವಿರುದ್ಧ ನಡೀತಾ ಇರುವಂಥ ಅತಿ ದೊಡ್ಡದಾದಂಥ ಪಿತೂರಿಯ ವಿರುದ್ಧ. ಆ ಪಿತೂರಿಗೆ ಹವಿಸ್ಸನ್ನು ಹಾಕುವವರು ಯಾರೋದು ಇವತ್ತು ನಾನು ಮಾತಾಡ್ತಾ ಇರೋದು. ಒಬ್ಬ ರವೀಶ್ ಕುಮಾರ್ ಅಂತ ಪತ್ರಕರ್ತ ಇದ್ದಾನೆ. ಈತ NDTVಲಿದ್ದ, ಭಾಳ ಹಳಬ. ಈತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿದ್ದಾನೆ NDTವಿಯಿಂದ ಹೊರಗೆ ಹಾಕಿದ ಮೇಲೆ. ಆತನ ಒಂದೇ ಒಂದು ವಿಡಿಯೋದಲ್ಲಿ ಎಲ್ಲಿಯಾದರೂ ನರೇಂದ್ರ ಮೋದಿ ಮಾಡಿದ ಕೆಲಸ 10 ವರ್ಷದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ನರೇಂದ್ರ ಮೋದಿ ಅಂತ ಹೇಳಿದಂಥ ಒಂದು ದಾಖಲೆಯನ್ನು, ಒಂದು ವಿಡಿಯೋ ಸಂಚಿಕೆಯನ್ನು ನನಗೆ ದಯವಿಟ್ಟು ತೋರಿಸಿ. 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಇವರ ಪಾಲಿಗೆ ಒಳ್ಳೆ ಕೆಲಸಗಳನ್ನೇ ಮಾಡಿಲ್ಲ ಅಂದ್ರೆ ಒಂದಾದರೂ ಏನಾದ್ರು ಮಾಡ್ಬೇಕಲ್ಲ, ಅದ್ರ ಬಗ್ಗೆ ಎಲ್ಲಾದರೂ ಮಾತಾಡ್ಬೇಕಲ್ವಾ? ಎಲ್ಲಿಯೂ ರವೀಶ್ ಕುಮಾರ್ ಮಾತನಾಡಿಲ್ಲ. AjitAnjum ಅಂತ ಇನ್ನೊಬ್ಬ ಇದ್ದಾನೆ, ಅವನದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಈತ ರಾಹುಲ್ ಗಾಂಧಿ ಚುನಾವಣೆಗೆ ನಿಲ್ತಾನೆ ಅಂತ ಅಮೇಠಿಯಲ್ಲಿ 15 ದಿವಸ ಮೊಕ್ಕಾಂ ಹೂಡಿದ್ದ, ಠಿಕಾಣಿ ಹೂಡಿದ್ದ. ಅಲ್ಲಿ ಜನರನ್ನ ಮಾತಾಡಿಸ್ತಾ ಇದ್ದ. ರಾಹುಲ್ ಗಾಂಧಿ ಆಯಿತು ಕ್ಯಾ ಹೋ ಜಾಯೇಗಾ, ಸ್ಮೃತಿ ಇರಾನಿ ಕೈಸಾ ಹಾರೇಗಿ, ಕೈಸಾ ಪರಾಜಿತ್ ಹೋ ಜಾಯೇಗಿ, ಆಪ್ ಲೋಗ್ ಕ್ಯಾ ಚಾಹತೆ ಹೈ, ರಾಹುಲ್ ಗಾಂಧಿ ಆಪ್ಕೋ ಕ್ಯಾ ಕ್ಯೂ ಚಾಹಿಯೆ, ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಅಂತ ಈತ ಅಲ್ಲೇ ಸೆಟ್ಲ್ ಆಗಿ ಪ್ರತಿ ದಿವಸ ಕಾಂಗ್ರೆಸ್ ಕಚೇರಿಯಲ್ಲಿ ಕಾರ್ಯಕರ್ತರಿಗಿಂತ ಹೆಚ್ಚಿಗೆ ಸಮಯವನ್ನು ಕಳೆದ. ಯಾವಾಗ ರಾಹುಲ್ ಗಾಂಧಿ ಅಲ್ಲಿ ಚುನಾವಣೆಗೆ ನಿಲ್ಲಲ್ಲ ಅಂದ ತಕ್ಷಣ ಇದನ್ನು ದೊಡ್ಡದಾದಂಥ ತಂತ್ರಗಾರಿಕೆ ಮಾಡಿದ ಕಾಂಗ್ರೆಸ್ನವರು ಬೇಸ್ಟು ಬೀಳಿಸಿದ್ದಾರೆ ಭಾರತೀಯ ಜನತಾ ಪಕ್ಷಕ್ಕೆ ಅಂತ ಈತನೇ ವಿಡಿಯೋ ಮಾಡ್ತಾರೆ. ಬೇಸ್ಟು ಬಿದ್ದದ್ದು AjitAnjum, ಆದರೆ ಆತ ಹೇಳ್ತಾ ಇರೋದು ಬಿಜೆಪಿಯನ್ನು ಬೇಸ್ಟು ಬೀಳಿಸಿದ್ದಾರೆ, ಅವ್ರಿಗೆ ಗೊತ್ತಾಗಲಾರ್ದ ಹಾಗೆ ಹೋಗಿ ರಾಯಬರೇಲಿಯಲ್ಲಿ ನಿಲ್ಲಿಸಿದ್ದಾರೆ. ಹೇಗೆ ಬದಲಾಯಿಸ್ತಾರೆ ನೋಡಿ. ಸೋನಿಯಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗ್ಲಿಕ್ಕೆ ಆಗಲ್ಲ ಅಂತೇಳಿ ಸುಬ್ರಹ್ಮಣ್ಯನ್ ಸ್ವಾಮಿ ಪತ್ರ ಬರೀತಾರೆ ಅಬ್ದುಲ್ ಕಲಾಂ ಅವ್ರಿಗೆ, ಬಾರಮ್ಮ ನೀವು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಆಗಲ್ಲ ನೋಡಿ, ಇಲ್ಲಿ ಸಾಂವಿಧಾನಿಕವಾದ ಬಿಕ್ಕಟ್ಟಿದೆ ಅಂತ ಹೇಳಿದಾಗ ಇದೇ ರಾಜದೀಪ್ ಸರ್ದೇಸಾಯಿ ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿದ್ರು ಅಂತ ಭಾಷಣ ಮಾಡಿದ್ರು. ಎಲ್ಲ ಚಾನಲ್ಗಳಲ್ಲಿ, ಒಂದು ಚಾನಲ್ ಅಲ್ಲ. ಈ ದೇಶದಲ್ಲಿ ಈ ರೀತಿಯ ನರೇಟಿವ್ ಸೃಷ್ಟಿ ಮಾಡುವ ಮೂಲಕ ಚುನಾವಣೆಯನ್ನ ಉಲ್ಟಾ ಪಲ್ಟಾ ಮಾಡಬೇಕು ಅಂತ ಪ್ರಯತ್ನ ಮಾಡಲಾಯಿತು. ಅದನ್ನ ಈಗ ಹೇಳ್ತಾ ಇರೋದು. ಇನ್ನೊಬ್ಬ DhruvRathee ಅಂತೇಳಿ ಅಲ್ಲಿ ಜರ್ಮನಿಲಿ ಕೂತಿರೋದು, ಇಂಗ್ಲೀಷ್ ಹೆಣ್ಮಗಳು ಮದುವೆ ಮಾಡ್ಕೊಂಡಿದ್ದು, ಕ್ರೈಸ್ತ ಮದುವೆ ಮಾಡ್ಕೊಂಡಿರೋದು. ಭಾರತ ದೇಶದ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ತಾನೆ, ಕೋಟಿಗಟ್ಟಲೆ ವ್ಯೂವರ್ಶಿಪ್ ಆಗತ್ತೆ, ಹೆಂಗಾಗತ್ತೆ ಅಂತ ಇವತ್ತಿನವರೆಗೂ ನನಗೆ ಅರ್ಥ ಆಗಿಲ್ಲ. ಈತನ ಕ್ಲಿಪ್ಪಿಂಗ್ ಇಟ್ಕೊಂಡು ಟ್ವೀಟ್ ಮಾಡ್ತಾರೆ ಕಾಂಗ್ರೆಸ್ನವರು, ಭಾರತೀಯ ಜನತಾ ಪಕ್ಷ ಈ ಬಾರಿ ಸೋಲತ್ತೆ ನೋಡಿ DhruvRathee ಹೇಳಿದ್ದಾರೆ, NDA ಸೋಲತ್ತೆ ಈ ಬಾರಿ ನೋಡಿ ಇಲ್ಲಿ YogendraYadav ಹೇಳಿದ್ದಾರೆ. ಈ YogendraYadav ಹೇಳಿದ್ದು ಇಲ್ಲಿವರೆಗೂ ಯಾವಾಗ ದುಬೆ, ನರಸಿಂಹ ಮತ್ತು YogendraYadav 1996ರಿಂದ ಇವರು ಸೆಫಾಲಜಿಸ್ಟ್ ಅಂತ ಹೇಳ್ಕೊಂಡು ಎಲ್ಲ ಕಡೆ ಭಾಷಣ ಮಾಡ್ತಾ ಇದ್ದವರು. ಈ ಸಲ ಈ ಪಕ್ಷ ಗೆಲ್ಲತ್ತೆ, ಈ ಬಾರಿ ಇಷ್ಟು ಸೀಟ್ ಬರುತ್ತೆ ಅಂತ ಅವತ್ತಿಂದ ಮಾಡ್ತಾ ಇದ್ದವರು. ಅವ್ರು ಮಾಡಿದ್ದು ಇಲ್ಲಿವರೆಗೂ ಒಂದು ಯಶಸ್ಸಾಗಿಲ್ಲ. ಅವ್ರು ಹೇಳಿದಂಥ ಒಂದೇ ಒಂದು ಅಂಕಿಅಂಶಗಳು ನಿಜ ಅಂತ ಇಲ್ಲಿವರೆಗೂ ಸಾಬೀತಾಗಿಲ್ಲ. ಆದರೆ ಕಾಂಗ್ರೆಸ್ನವರು, ವಿಪಕ್ಷದವರೆಲ್ಲ ಆ ಯೋಗೇಂದ್ರ ಯಾದವ್ನ ಕಟಿಂಗ್ ಇಟ್ಕೊಂಡು ನೋಡಿ ನರೇಂದ್ರ ಮೋದಿ ಅವರು ಸೋಲ್ತಾರಂತೆ ಈ ಬಾರಿ, YogendraYadav ಹೇಳಿದ್ದಾರೆ. YogendraYadav ತೀಸ್ ಮಾರ್ ಖಾನ, ಇವನು ಕೋದಂಡರಾಮನ, ಈತ ಹೇಳಿದ್ದನ್ನು ಸುದ್ದಿ ಮಾಡೋದು. ಯಾಕೆ ಹೀಗೆ ಮಾಡ್ಲಿಕ್ಕೆ ಶುರು ಮಾಡಿದ್ರು ಕಾಂಗ್ರೆಸ್ನವರು? ನರೇಂದ್ರ ಮೋದಿ ಅವರು ಸೋಷಿಯಲ್ ಮೀಡಿಯಾನ ತುಂಬ ಅತ್ಯಂತ ಸಮರ್ಥವಾಗಿ ಬಳಸಿದ್ದಾರೆ, ತೀಕ್ಷ್ಣವಾದಂಥ ಅದರದ್ದು ಎಫೆಕ್ಟ್ ಇದೆ ಅದರದ್ದು. ಆದ್ದರಿಂದ ನಾವು ಸೋಷಿಯಲ್ ಮೀಡಿಯಾ ಬಳಸೋಣ, ಅದಕ್ಕಾಗಿ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಹಾಕೋದು. ವೋಟಿಂಗ್ ತುಂಬ ಕಡಿಮೆ ಆಗಿಬಿಟ್ಟಿದೆ, ಆದ್ದರಿಂದ ನರೇಂದ್ರ ಮೋದಿ ಗೆಲ್ಲಲ್ಲ. ಒಂದಲ್ಲ ಎರಡಲ್ಲ ಇವರು ನರೇಟಿವನ್ನು ಸೃಷ್ಟಿ ಮಾಡೋದು. ಇದೇ ರೀತಿ ಮಾಡ್ಕೊಂಡು ಬರ್ತಾರೆ. ಆ ಕಡೆ AjitAnjum, ರವೀಶ್ ಕುಮಾರ್, ಪ್ರಸನ್ನ ಬಾಜ್ಪೇಯಿ, ಒಬ್ರಲ್ಲ ಇಬ್ರಲ್ಲ ಪ್ರತಿಯೊಬ್ಬರು ದಿವಾಯಿರ್, ಇವರೆಲ್ಲ ಬೆಳಿಗ್ಗೆ ಎದ್ರೆ ವಿಡಿಯೋಗಳನ್ನು ಮಾಡೋದು. ಸೋಲತ್ತೆ ಭಾರತೀಯ ಜನತಾ ಪಕ್ಷ, ವೋಟಿಂಗ್ ಕಡಿಮೆ ಆಗಿಬಿಟ್ಟಿದೆ, ನರೇಂದ್ರ ಮೋದಿ ಒಬ್ಬರೇ ಓಡಾಡ್ತಾ ಇದ್ದಾರೆ, ಬೇರೆ ಯಾರೂ ಇಲ್ಲ ಅಲ್ಲಿ. ಈ ರೀತಿಯಾದ ನರೇಟಿವ್ ಸೃಷ್ಟಿ ಮಾಡೋದು. ನೋಡಿದರೆ 2014ರಲ್ಲಿ ಆಗಿರುವಂಥ ವೋಟಿಂಗಿಂತ ಈ ಬಾರಿ ಜಾಸ್ತಿ ಆಗಿದೆ ಎಷ್ಟೋ ಕಡೆ. ಹೋದ ಸಲಗಿಂತ ಹೆಚ್ಚಿನ ಸೀಟುಗಳು ಬರ್ತವೆ ಅಂತ ಸ್ಪಷ್ಟವಾದಂಥ ಮಾಹಿತಿ ಇದೆ. ಆದರೆ ಈ ರೀತಿ ಜನರನ್ನು ಕಂಗೆಡಿಸುವಂಥ, ಗೊಂದಲವನ್ನು ಸೃಷ್ಟಿಸುವಂಥ ಕೆಲಸ ಮಾಡೋದು ಯಾರು? ಇವರನ್ನ ಇಟ್ಟುಕೊಂಡು ವಿದೇಶದಲ್ಲಿ ಕುಳಿತವರು ಭಾರತದಲ್ಲಿ ಈ ರೀತಿ ಕೆಲಸ ಮಾಡೋದು. ಇದು ಇವತ್ತಿನೇ ಶುರುವಾಗಿದ್ದಲ್ಲ. ನರೇಂದ್ರ ಮೋದಿ 2014ರಲ್ಲಿ ಬಂದರು, ಬಂದ ತಕ್ಷಣ ಶುರು ಮಾಡಿದ್ರು ಅಂತ ಖಂಡಿತ ಅನ್ಕೋಬೇಡಿ. ಯಾವಾಗ 2001 ಅಕ್ಟೋಬರ್ 7ನೇ ತಾರೀಕು ನರೇಂದ್ರ ಮೋದಿ ಮುಖ್ಯಮಂತ್ರಿಯಾಗಿ ಗುಜರಾತ್ನಲ್ಲಿ ಬಂದು ಕುಳಿತರಲ್ಲ, ಯಾವಾಗ 2002 ಗೋಧ್ರಾ ಹತ್ಯಾಕಾಂಡ ಆಯ್ತಲ್ಲ, ಆವಾಗಿಂದ ಶುರುವಾದಂತಹ ನರೇಟಿವ್ ಇದು. ಏನಂಗಂದ್ರೆ ಏನು ಅಂದರೆ ಇಲ್ಲಿ ಬಲಾಢ್ಯವಾದಂಥ ಸರ್ಕಾರಗಳಿರಬಾರ್ದು. ಹೇಗಿರಬೇಕು? ಕಿಚಡಿ ಸರ್ಕಾರ ಇರಬೇಕು. ಹೇಗೆ UPA ಸರ್ಕಾರ ಬಂತಲ್ಲ 2004ರಲ್ಲಿ, ಆ ರೀತಿಯ ಸರ್ಕಾರ ಇರಬೇಕು. ಇವರ ಬೇಳೆ ಬೇಯಬೇಕು, ಇವ್ರು ಹೇಳ್ದಂಗೆ ಸರ್ಕಾರ ಕೇಳಬೇಕು. ಇವರು ಒಂದು ಚೀಟಿ ಬರೆದು ಕೊಟ್ಬಿಟ್ರೆ ಕೇಂದ್ರ ಸಚಿವರು ಕೆಲಸ ಮಾಡಿಕೊಡ್ಬೇಕು. ಹಾಗೆ ನೋಡಿದರೆ 2004ರಲ್ಲಿ ಸರ್ಕಾರ ಬರಲಿಕ್ಕೆ ಏನು ಬಹುಮತವನ್ನು ಸಾಧಿಸಿರಲಿಲ್ಲ, ಏನಿರಲಿಲ್ಲ ಕಾಂಗ್ರೆಸ್ ಸರ್ಕಾರ. ಉಳಿದ ಎಲ್ಲ ವಿಪಕ್ಷಗಳು ಅವ್ರ ಜೊತೆ ಸೇರಿಕೊಂಡವು. ಭಾರತೀಯ ಜನತಾ ಪಕ್ಷ ಯಾವ ಅಟಲ್ ಬಿಹಾರಿ ವಾಜಪೇಯಿ ಅವರ NDA ಇತ್ತೋ ಅದಕ್ಕಿಂತ ಆರೇ ಆರು ಸ್ಥಾನಗಳನ್ನು ಜಾಸ್ತಿ ಗಳಿಸಿದ್ದು ಕಾಂಗ್ರೆಸ್. 156 ಸ್ಥಾನಗಳು, 156 ಸ್ಥಾನ ರೀ. ಅಷ್ಟಿಟ್ಕೊಂಡು ಸರ್ಕಾರ ಮಾಡ್ತು. ಏನು ಭಾರಿ ಪ್ರಚಂಡ ಜಯಮ ಬಹುಮತ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಯಿತು. ಹಾಗೆ ಬಿಂಬಿಸಿ ಸೋನಿಯಾ ಗಾಂಧಿ ಅವರ ಮೂಲಕ ತಮ್ಮ ಕೆಲಸ ಮಾಡಿಸ್ಕೊಳ್ಳೋದು. ವಿದೇಶದ ಆಸೆ ಏನು? ಭಾರತ ಬಲಾಢ್ಯ ಆಗಬಾರ್ದು. ಬಲಾಢ್ಯ ಆಗದಿದ್ರೆ ಏನಾಗುತ್ತೆ? ನಮ್ಮ ಮುಂದೆ ಬಂದು ಅಂಗಲಾಚತ್ತೆ. ಯಾವ ವಿಷಯಕ್ಕೆ? ಕಾಶ್ಮೀರದಲ್ಲಿ ಗಲಾಟೆ ಆಗತ್ತೆ, ಹೋಗಿ ವಿಶ್ವಸಂಸ್ಥೆಯ ಮುಂದೆ ಬಂದು ಅಂಗಲಾಚೋದು.
ಬೇರೆ ಏನೋ ಸಹಾಯ ಬೇಕಾಗತ್ತೆ, ಅಮೆರಿಕ ಮುಂದೆ ಹೋಗಿ ಅಂಗಲಾಚೋದು, ಮತ್ತಿನ್ನೇನೋ ಬೇಕು ಚೈನಾದ ಹತ್ರ ಹೋಗಿ ಒಪ್ಪಂದ ಮಾಡ್ಕೊಂಬರೋದು, ಈ ರೀತಿಯಾದಂಥ ವಿದೇಶಿಗಳ ಅವರ ಮರ್ಜಿನಲ್ಲಿ ಜೀವನ ಮಾಡುವಂಥ ಸರ್ಕಾರಗಳು ವಿದೇಶಗಳಿಗೆ ಬೇಕು. ನಮ್ಮ ದೇಶದಲ್ಲಿರುವಂಥ ವಿಪಕ್ಷಗಳು, ನಮ್ಮ ದೇಶದಲ್ಲಿರುವಂಥ ನರೇಟಿವ್ ಸೃಷ್ಟಿ ಮಾಡುವಂಥ ಖಾನ್ ಮಾರ್ಕೆಟ್ ಗ್ಯಾಂಗ್ ಇದೆಯಲ್ಲ, ದಿಲ್ಲಿದು ಲುಟಿಯನ್ ಗ್ಯಾಂಗ್ ಅಂತ ಕರೀತಾರೆ ಇವರಿಗೆ. ಇವ್ರದ್ದೇನಂದ್ರೆ ಆ ರೀತಿಯ ಸರ್ಕಾರ ಬಂದರೆ, ಕಾಂಗ್ರೆಸ್ ರೀತಿಯ ಸರ್ಕಾರ ಬಂದರೆ ನಮ್ಮ ಬೆಳೆ ಬೇಯತ್ತೆ. ಬೆಳೆ ಬೇಯಬೇಕು ಅಂದರೆ ಅವರು ಆಸೆ ಆಯ್ಕೆ ಆಗಬೇಕು, ಚುನಾಯಿತರಾಗಬೇಕು. ಚುನಾಯಿತ ಆಗಬೇಕು ಅಂದರೆ ನರೇಂದ್ರ ಮೋದಿಯನ್ನು ವೀಕ್ ಮಾಡಬೇಕು. ನರೇಂದ್ರ ಮೋದಿ ಈ ರೀತಿಯಾಗಿ ಉಲ್ಟಾ ಹೊಡಿತಾರೆ ಅಂತ ಯಾರೂ ಪರಿಭಾವಿಸಿರಲಿಲ್ಲ. 2014ರಲ್ಲಿ ಆಕಸ್ಮಿಕವಾಗಿ ಬಂದರು ಅಂದರು, 2019ರಲ್ಲಿ ಬಾಲಾಕೋಟ್ ಆಯಿತು, ಅದಕ್ಕೋಸ್ಕರ ಬಂದರು ಅಂದರು. ಈ ಬಾರಿ ನರೇಂದ್ರ ಮೋದಿ NDA ಹೆಸರು ಹೇಳ್ತಾ ಇಲ್ಲ, ಭಾರತೀಯ ಜನತಾ ಪಕ್ಷದ ಹೆಸರು ಹೇಳ್ತಾ ಇಲ್ಲ, ಇದು ಮೋದಿ ಕಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ತಮ್ಮ ಹೆಗಲ ಮೇಲೆ ಭಾರವನ್ನು ಹೊತ್ತು ಈ ದೇಶವನ್ನು ಮುನ್ನಡೆಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವರು ಕಕ್ಕಾಬಿಕ್ಕಿಯಾಗಿ ಕೂತಿದ್ದಾರೆ. ಇನ್ನು 3-4 ದಿವಸ ಕಾದು ನೋಡಿ ಹೇಗಿರುತ್ತೆ ಫಲಿತಾಂಶ. ನಾವು ನೀವು ಸಂಭ್ರಮ ಪಡುವಂಥ ಸಮಯ ಬರಲಿದೆ. ನಮಸ್ಕಾರ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.